ವಾಸ್ತು ಸಲಹೆಗಳು. ಮುಖ್ಯ ಬಾಗಿಲಿನ ಡೋರ್ಮ್ಯಾಟ್ನ ಬಣ್ಣಗಳು ಮತ್ತು ಅದರ ಆಕಾರ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಪ್ರವೇಶವು ಅದೃಷ್ಟ ಮತ್ತು ಸಂಪತ್ತನ್ನು ಸ್ವಾಗತಿಸುತ್ತದೆ. ಪ್ರವೇಶವು ದೋಷಗಳಿಂದ ಮುಕ್ತವಾಗಿದ್ದರೆ ಅದು ಧನಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನು ಮಾತ್ರವಲ್ಲದೆ ಸಂತೋಷ ಮತ್ತು ಆರ್ಥಿಕ ಸಮೃದ್ಧಿಯನ್ನು ಆಕರ್ಷಿಸುತ್ತದೆ. ಆದ್ದರಿಂದ ಮನೆಯಲ್ಲಿ ಡೋರ್ಮ್ಯಾಟ್ಗಳನ್ನು ಎಲ್ಲಿ, ಹೇಗೆ ಮತ್ತು ಯಾವ ಬಣ್ಣದಲ್ಲಿ ಇಡಬೇಕು ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಬಾಗಿಲಿನ ಚಾಪೆಯು ಮನೆಯ ಸಂತೋಷ ಮತ್ತು ಸಂಪತ್ತನ್ನು ಮರೆಮಾಡುತ್ತದೆ. ಅದಕ್ಕಾಗಿಯೇ ಅದನ್ನು ಮನೆಯೊಳಗೆ ತರುವ ಮೊದಲು ವಾಸ್ತು ತತ್ವಗಳನ್ನು ಅನುಸರಿಸುವುದು ಬಹಳ ಮುಖ್ಯ. ಮನೆಯ ಡೋರ್ಮ್ಯಾಟ್ನ ಬಣ್ಣವನ್ನು ಪ್ರವೇಶದ ದೃಷ್ಟಿಕೋನದಿಂದ ನಿರ್ಧರಿಸಲಾಗುತ್ತದೆ. ಪೂರ್ವವನ್ನು ಸೂರ್ಯನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ ಮತ್ತು ನಿಮ್ಮ ಪ್ರವೇಶವು ಪೂರ್ವದಲ್ಲಿದ್ದರೆ ಬಿಳಿ, ಹಳದಿ ಅಥವಾ ಕೆನೆ ಇರಿಸಿಕೊಳ್ಳಲು ಬಣ್ಣಗಳು ಒಳ್ಳೆಯದು. ಮನೆಯ ಪ್ರವೇಶವು ಪಶ್ಚಿಮದಲ್ಲಿದ್ದರೆ ಅದು ಶನಿಯ ದೃಷ್ಟಿಕೋನವಾಗಿದೆ. ಬಾಗಿಲಿನ ಚಾಪೆ ನೀಲಿ, ಬಿಳಿ ಮತ್ತು ಹಸಿರು ಬಣ್ಣದ್ದಾಗಿರಬೇಕು. ಮನೆ ಪ್ರವೇಶವು ಬುಧದ ದಿಕ್ಕಿನ ಉತ್ತರದಲ್ಲಿದ್ದರೆ ಬಾಗಿಲಿನ ಚಾಪೆಯ ಬಣ್ಣವು ಹಸಿರು, ಬಿಳಿ, ಹಳದಿ ಅಥವಾ ಕೆನೆ ಬಣ್ಣದ್ದಾಗಿರಬೇಕು. ದಕ್ಷಿಣ ದಿಕ್ಕು ಮಂಗಳದ ದಿಕ್ಕನ್ನು ಪ್ರತಿನಿಧಿಸುತ್ತದೆ ಎಂದು ಭಾವಿಸಲಾಗಿದೆ. ಈ ದಿಕ್ಕಿನಲ್ಲಿರುವ ಬಾಗಿಲು ಗುಲಾಬಿ, ಬೆಳ್ಳಿ, ಕೆಂಪು, ಬಿಳಿ ಅಥವಾ ಹಸಿರು ಆಗಿರಬಹುದು. ಇದರ ಹೊರತಾಗಿ ಜ್ಯೋತಿಷಿಯು ನಾವೆಲ್ಲರೂ ಜೀವನದಲ್ಲಿ ವಿವಿಧ ಗುರಿಗಳನ್ನು ಹೊಂದಿದ್ದೇವೆ ಎಂದು ನಂಬುತ್ತಾರೆ. ಪರಿಣಾಮವಾಗಿ ಡೋರ್ಮ್ಯಾಟ್ ಅನ್ನು ಇದಕ್ಕೆ ಅನುಗುಣವಾಗಿ ಆಯ್ಕೆ ಮಾಡಬೇಕು. ಆಯತಾಕಾರದ ಡೋರ್ಮ್ಯಾಟ್ ನಿಮ್ಮ ಜೀವನವನ್ನು ಸೆಳೆಯುತ್ತದೆ ಮತ್ತು ಸ್ಥಿರತೆಯನ್ನು ನೀಡುತ್ತದೆ. ವೃತ್ತಾಕಾರದ ಡೋರ್ಮ್ಯಾಟ್ ಪ್ರೀತಿ ಮತ್ತು ವೈವಾಹಿಕ ಸಂತೋಷದೊಂದಿಗೆ ಸಂಬಂಧಿಸಿದೆ. ಆದರೆ ಅಂಡಾಕಾರದ ಮತ್ತು ಆಯತಾಕಾರದ ಡೋರ್ಮ್ಯಾಟ್ಗಳು ಮನೆಯಲ್ಲಿ ಸಂಪತ್ತಿಗೆ ಸಂಬಂಧಿಸಿವೆ. ಡೋರ್ಮ್ಯಾಟ್ನ ಆಕಾರ ಮತ್ತು ಬಣ್ಣದೊಂದಿಗೆ ವಸ್ತುವನ್ನು ಸಹ ಎಚ್ಚರಿಕೆಯಿಂದ ಪರಿಗಣಿಸಬೇಕು. ರೇಷ್ಮೆ, ಹತ್ತಿ ಅಥವಾ ನೈಸರ್ಗಿಕ ನಾರುಗಳಿಂದ ಕೂಡಿದ ಡೋರ್ಮ್ಯಾಟ್ ವಾಸ್ತು ಪ್ರಕಾರ ಮನೆಯಲ್ಲಿ ಧನಾತ್ಮಕ ಶಕ್ತಿ ಮತ್ತು ಭಾವನೆಗಳನ್ನು ಆಕರ್ಷಿಸುತ್ತದೆ. ಅಕ್ರಿಲಿಕ್ ವಸ್ತುಗಳಿಂದ ಮಾಡಿದ ಡೋರ್ಮ್ಯಾಟ್ಗಳು ಬೆಂಕಿಯ ಅಂಶವಾಗಿರುವುದರಿಂದ ಅದನ್ನು ಬಳಸಬಾರದು. ಇದರೊಂದಿಗೆ ಅದೃಷ್ಟವನ್ನು ಸ್ವಾಗತಿಸಲು ಡೋರ್ಮ್ಯಾಟ್ ಅನ್ನು ನಿಯಮಿತವಾಗಿ ಬದಲಾಯಿಸಬೇಕು ಮತ್ತು ಸ್ವಚ್ಛವಾಗಿರಿಸಿಕೊಳ್ಳಬೇಕು ಎಂದು ನೆನಪಿನಲ್ಲಿಡಬೇಕು. ಧನ್ಯವಾದಗಳು.